ಇವತ್ತಿಲ್ಲಿ ಇಂಡಸ್ಟ್ರಿಯಲ್ ಏರಿಯಾದಾಗ ಒಂದು ಅಂಗಡಿಗೆ ಬಂದೇವಿ, ಮೊಬೈಲ್ ಕ್ಯಾಂಟೀನ್. ಹೋಟೆಲ್ ಹೆಸರು ಭಾರಿ ಐತಿ, ಹೋಟೆಲ್ ಬಡವ ಅಂತೇಳಿ. ಇಲ್ಲಿ ನಮ್ಮ ದೋಸ್ತ ಇಬ್ರು ಕುಂತಾರ, ಉತ್ಸವ ಮಕ್ಳ. ಹೇಳ್ರಿಪ್ಪ. ಇವ್ರ ಸಾವ್ಕಾರ, ಅಂಗಡಿ ಸಾವ್ಕಾರ ಇವ್ರಿಬ್ರು. ಬಡವ್ರೆ, ಆದ್ರೆ ಅವ್ರ ಅಂಗಡಿಗೆ ಸಾವ್ಕಾರಲ್ಲ. ಸೊ ಅಣ್ಣ, ಎಷ್ಟು ಗಂಟೆಗೆ ಬರ್ತೀರಿ ನೀವು ಡೈಲಿ? ಅಂಗಡಿ ಎಷ್ಟು ಗಂಟೆಗೆ ತೆಗಿತೀರಿ? ಬೆಳಗ್ಗೆ 9 ಗಂಟೆಗೆ ತೆಗಿತೀರಿ, ಸಾಯಂಕಾಲ 7 ಗಂಟೆವರೆಗೂ. ನಾವು ಅಣ್ಣ, ನಾವು ಬಡವಾದೀವಿ, ರೊಕ್ಕ ಕೊಡಂಗಿಲ್ಲ, ನಡೀತಿತ್ತಿಲ್ಲ. ಮಸ್ತ್ ಚಾ ಕುಡಿದ್ವಿ, ಚಾ ಮಸ್ತ್ ಆಗಿತ್ತ. ಮತ್ತೆ ಗಿರ್ಮಿಟ್ಟು ಗಿಚ್ಚ ಮಾಡ್ತಾರೆ, ಅದ್ರ ಜೊತೆ ನೀವು ಬಜ್ಜಿ ತಿಂದ್ಬಿಟ್ರೆ ಸಂಪ್ ಜೀವನ.
ಏ ಚಾ ಬೈ ಕೇಳುವ ನೀವು.
ಸರ್, ಬಡವಣ.
ಏ ಬೈ.
ಪಂಕ್ ಪ್ರಕಾಶ್ ಅವ್ರೆ.
ಅಂದಾಜ ಮಿನಿಮಮ್ ಇಲ್ಲಿ ಸಿಗೋದಂದ್ರೆ ಇಲ್ಲಿ.
ಸರ್, ಇಲ್ಲಿ ಚಾ ಕುಡಿದ್ರಲ್ಲ, ನಿಮಗೆ ಚಾ ಹೆಂಗ ಅನಸ್ತ ಅಂತ ಹೇಳ್ತೀರಿ ಏನ್ ಸ್ವಲ್ಪ?
ಚಾ ಕುಡಿಸ್ ಫಸ್ಟ್ ಆಮೇಲೆ.
ಈಗ ಕುಡಿದ್ರಲ್ರಿ, ಅದು ಚಾ ಅಲ್ಲಿ ಮತ್ತೇನದ?
ಬೈ.
ನಮ್ ಪಂಕ್ ಪ್ರಕಾಶ್ ಅವರು ಬಾಳ.
ಒಂದ್ 5 ರೂಪಾಯಿ ಚಾ ಕುಡ್ಸಾಕ ಹಿಂದ ಮುಂದ್ ನೋಡ್ತಾನೆ ಅಂತ ವಿಡಿಯೋ ಮಾಡ್ತಾನೆ. 5 ರೂಪಾಯಿ ಚಾ ಕುಡ್ಸೋಕ್ ಕುಡ್ಸೋಲ್ಲ, ಮತ್ ಚಾ ಹೆಂಗಿತ್ತಂತ ಕೇಳಾಕತ್ತಾನ.
ಅಲ್ಲ, ನಾ ಇವನ್ನೆಲ್ಲ ಕಟ್ ಮಾಡ್ತೀನಿ. ಸೊ ಇದನ್ ಬಿಟ್ಟು ಬೇರೆ ಏನ್ರ ಮಾತಾಡಂಗಿದ್ರೆ ಮಾತಾಡ್ತೀರನ?
ಇವಾಗ ನಾನೇನ ಇವಾಗ ನಿಂಗೆ ಯೂಟ್ಯೂಬ್ ಬೇಕಾಗಿರ್ತಾರ ಹೇಳು.
ಒಂದೇನಾದ್ರೂ ಹೇಳಿ, ಯೂಟ್ಯೂಬಿಗೆ ಬೇಕಾಗಿರೋದಂತಲ್ಲ, ಕರೆ ಇದ್ದಿದ್ದು ಹೇಳ. ಪಾಪ ಒಬ್ಬ ಅವ್ರದ್ದು ಹೋಟೆಲ್.
ಅಲ್ಲ ಬೈ, ಸ್ನಾಕ್ಸ್ ಏನ್ ತಿಂದ್ರಿ? ಚಾ
ಹಂಗೇನಿಲ್ಲ, ತಿಂದ್ವಿ, ಇಲ್ಲೇ ಗಿರ್ಮಿಟ್ ತಿಂದಿವಿ, ನಾಲ್ಕು ಬಜ್ಜಿ ತಿಂದ್ವಿ ಅಂಡ್ ಒಂದ್ ಮೂರ್ ಚಾ ಕುಡ್ದೇವಿ. ಗಿರ್ಮಿಟ್ ಮಾತ್ರ ಮಸ್ತ್ ಆಗಿತ್ತು.
ನಾನು ತಿಂದೇನೆ, ಗಿಚ್ಚಾಗಿತ್ತ.
ಇಲ್ಲ, ಆಲ್ರೆಡಿ ಇಲ್ಲಿ ತಾರ್ಯಾಳ ಇಂಡಸ್ಟ್ರಿ ಅಲ್ಲ ಅಲ್ಲಿ.
ಗಾಮನಗಟ್ಟಿ.
ಗಾಮನಗಟ್ಟಿ ತಾರ್ಯಾಳ ನಡಕ್ಕೆ ಬರೋದು ಇಂಡಸ್ಟ್ರಿ ಏರಿಯಾ. ಆ ಏರಿಯಾದಾಗ ನೀವೇನ ಬಂದ್ರೆ ಇಲ್ಲಿ ಗಿರ್ಮಿಟ್ ಟ್ರೈ ಮಾಡ್ರಿ, ಮಸ್ತ್ ಮಾಡ್ತಾನ ಅಣ್ಣ ಗಿರ್ಮಿಟ್. ಅಂಡ್ ಬಜ್ಜಿನೂ ಮಸ್ತ್ ಮಾಡ್ತಾನ. ಅದ್ರ ಗಿರ್ಮಿಟ್ ಮೇಲೆ ಬಜ್ಜಿ ಹಾಕೊಂಡ್ ತಿಂದ್ರವಾ ರವಿ ರೀ, ಮಸ್ತ್ ಹತ್ತೈತಿ.
ಇವ್ರೆ ನಮ್ ಕುಮಾರ್ ಅವ್ರಿಗೆ ಕೇಳ್ಬೇಕಂದ್ರ ಅವ್ರು ತಿನ್ನೋದ್ ಬಿಟ್ಟು ಬೇರೆ ಏನ್ ತಿನ್ನಂಗೆ ಇಲ್ಲ ಅವ್ರು. ಸೊ ಸರ್, ನಿಮಗೆ ಬಿಟ್ಬಿಡ್ತೀವಿ ನಾವು.
ಅಲ್ಲಿ ಟೈಮಿಂಗ್ ಟೈಮಿಂಗ್.
ಏ ಟೈಮಿಂಗ್ ಅವ್ರು ಬೆಳಗ್ಗೆ 9ಕ್ಕೆ ಬಂದ್ ಸಂಜೆಗೆ 7 ಗಂಟೆಗೆ ಬಂದ್ ಮಾಡ್ತೇನೆ ಅಂತ ಹೇಳಿದ್ರು ಅವ್ರು. ಅಣ್ಣ, ಇದು ಹೋಟೆಲಿಗೆ ಬಡವ ಹೋಟೆಲ್ ಅಂತ ಇಡ್ಬೇಕಂದ್ರೆ ಏನ್ ನೀವು ತಲಿ ಏನ್ ಓಡಿಸಿದ್ರಿ ಅಂತ ಏನ್ರ ಹೇಳ್ತೀರನ?
ಏನಿಲ್ಲ, ಅನ್ಲಿಮಿಟೆಡ್.
ಒಂದ್ ಸ್ವಲ್ಪ ಜೋರ್ ಹೇಳ್ರಿ.
ಅನ್ಲಿಮಿಟೆಡ್ ಊಟ ಕೊಡಕಾಯಿ ಬಡವ ಅಂತ, ಬಡವರು ಊಟ ಹೊಟ್ಟೆ.
ಬಡವರಿಗೆ ಹೆಲ್ಪ್ ಆಗಂಗ.
ಪ್ಲೇಟ್ ಮೀಲ್ಸ್ ಇಲ್ಲ. Full meals.
Full meals, full meals ನಿಮ್ದು? ಸೊ ಅದ ಅಂತಾರಲ್ಲಿ ಏನ್, ಶ್ರೀಮಂತರ ಮನೆ ನೋಟ ಚಂದ, ಬಡವ್ರ ಮನೆ ಊಟ ಚಂದ ಅಂತೇಳಿ, ಹಂಗ ಮಸ್ತ್ ಆಗಿತ್ತು ಊಟ. ಇರ್ಲಿ ಇರ್ಲಿ, ಸಮಾಧಾನ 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 ಪ್ರಕಾಶ್ ಅವ್ರಿ.
ಸ್ಲೋಗನ್.
ಆ ತರ ಊಟ ಮಸ್ತ್ ಇತ್ತಿಲ್ಲಿ, ಊಟ ಗಿರ್ಮಿಟ್ ಮಸ್ತ್ ಇತ್ತು, ನಾವು ತಿಂದಿದ್ ಗಿರ್ಮಿಟ್.
ಸ್ನಾಕ್ಸ್ ತಿಂದೇವಿ.
ಅದೇ ಸ್ನಾಕ್ಸ್ ಮತ್ತು ಊಟದ ಐಟಮ್ ಹೌದು, ಫುಡ್ ಐಟಮ್ ಹೌದಿಲ್ಲ ಅದೇ.
ಊಟ ಐಟಮ್ ಹೆಂಗೈತ್ ಬೈ?
ಬೈ, ನಿಂಗೆ ಇನ್ನೊಮ್ಮೆ ತಿನ್ನಿಸ್ತೇನೆ ತಡಿ, ವಿಡಿಯೋ ಕಟ್ ಮಾಡಿ.
ಅಲ್ಲ, ಯಾರು ಇಲ್ಲ.
ಆದಲ್ಲ ನಂದು. ಮಸ್ತ್ ಐತಿ ಹೋಟೆಲ್. ಸೊ ತಾರ್ಯಾಳ ಗೀರ್ಯಾಳ ಬಂದ್ರೆ, ಇಲ್ಲಿ ಗಾಮನಗಟ್ಟಿ ಇಂಡಸ್ಟ್ರಿಯಲ್ ಏರಿಯಾಗ ಬಂದ್ರೆ ಬಂದ್ ಒಂದ್ಸಲಿ ತಿಂದು ಹೋಗ್ರಿ. ಇವ್ರೇ ದೊಡ್ಡ ಸಾವ್ಕಾರ, ಆಗ್ಲೇ ಮಾತಾಡೋದು ಸಣ್ಣ ಸಾವ್ಕಾರ, ದೊಡ್ಡ ಸಾವ್ಕಾರ ಇಲ್ಲದಾರ ನೋಡ್ರಿ.